ಎಲ್ಲಿ ನೋಡಿದ್ರೂ ಹಸಿರು, ಹಕ್ಕಿಯ ಚಿಲಿಪಿಲಿ ನಾದ, ಅಲ್ಲಲ್ಲಿ ಕಲಾಕೃತಿಗಳು, ಕಿನ್ನರ ಲೋಕಕ್ಕೆ ಬಂದಂತೆ ಭಾವನೆ ನೀಡುವ ನಮ್ಮ ಕೆಂಪೇಗೌಡ ಟರ್ಮಿನಲ್ 2 ವಿಶ್ವದ ಅತ್ಯಂತ ಸುಂದರ ಏರ್ಪೋರ್ಟ್ಗಳ ಪೈಕಿ ಟರ್ಮಿನಲ್ 2 ಆಯ್ಕೆಯಾಗಿದೆ. ಟರ್ಮಿನಲ್ 2ನ ಒಳಾಂಗಣ ವಿನ್ಯಾಸಕ್ಕೆ ಫಿದಾ ಆದೋರಾದ್ರೂ ಯಾರು? ಹಾಗೆ ಏರ್ಪೋರ್ಟ್ ವಿಶೇಷತೆ ಡೀಟೇಲ್ಸ್ ಇಲ್ಲಿದೆ.
ವರ್ಷಾಂತ್ಯದಲ್ಲಿ ಬೆಂಗಳೂರಿಗೆ ಒಂದು ಶುಭ ಸುದ್ದಿ ಸಿಕ್ಕಿದೆ. ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಯುನೆಸ್ಕೋದ 2023ರ ಪ್ರಿಕ್ಸ್ ವರ್ಸೈಲ್ಸ್ನಲ್ಲಿ ಪ್ರತಿಷ್ಠಿತ ಪ್ರಶಸ್ತಿಗೆ ಭಾಜನವಾಗಿದೆ. ಹೌದು, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟರ್ಮಿನಲ್ 2 ಅನ್ನು ವಿಶ್ವದ ಅತ್ಯಂತ ಸುಂದರ ವಿಮಾನ ನಿಲ್ದಾಣಗಳ ಪೈಕಿ ಒಂದು ಎಂದು ಯುನೆಸ್ಕೋ ಗುರುತಿಸಿದೆ. ಅಸಾಧಾರಣ ವಿನ್ಯಾಸ ಹೊಂದಿರುವ ಏರ್ಪೋರ್ಟ್. ಎಲಿ ಸಾಬ್ ಪ್ರಸಿದ್ಧ ಫ್ಯಾಷನ್ ಡಿಸೈನರ್ ಅಧ್ಯಕ್ಷತೆಯ ಪ್ರಿಕ್ಸ್ 2023ಯ ವರ್ಲ್ಡ್ ಜಡ್ಜಲ್ ಪ್ಯಾನೆಲ್ ಪ್ರಶಸ್ತಿಯನ್ನ ಗೆಲ್ಲಲು ಟರ್ಮಿನಲ್ 2 ಅರ್ಹತೆ ಪಡೆದಿದ್ದು, ಈ ಗೌರವಾನ್ವಿತ ಮನ್ನಣೆ ಪಡೆದ ಏಕೈಕ ಭಾರತೀಯ ವಿಮಾನ ನಿಲ್ದಾಣವಾಗಿದೆ. ಅಸಾಧಾರಣ ವಿನ್ಯಾಸ ಮತ್ತು ವಾಸ್ತುಶಿಲ್ಪವನ್ನ ಹೊಂದಿರುವ ವಿಮಾನ ನಿಲ್ದಾಣಗಳ ಪೈಕಿ ಬೆಂಗಳೂರು ವಿಮಾನ ನಿಲ್ದಾಣ ಒಂದಾಗಿದೆ. ಈ ಮೂಲಕ ವಿಮಾನ ನಿಲ್ದಾಣವನ್ನ ಜಾಗತಿಕವಾಗಿ ಉನ್ನತ ವಿಮಾನ ನಿಲ್ದಾಣಗಳ ಪಟ್ಟಿಗೆ ಸೇರಿಸಲಾಗಿದೆ. ಟರ್ಮಿನಲ್ 2 ವಿಶೇಷತೆ ಏನು? ಟರ್ಮಿನಲ್ 2 ಇನ್ ಅ ಗಾರ್ಡನ್ ಎಂದು ಕರೆಯಲಾಗುತ್ತದೆ. ಇದು 2022ರಲ್ಲಿ ಉದ್ಘಾಟನೆಗೊಂಡಿದೆ. 2,55,661 ಚದರ ಮೀಟರ್ ವಿಸ್ತೀರ್ಣದಲ್ಲಿ ಟರ್ಮಿನಲ್ ಅನ್ನ 4 ಅಡಿಪಾಯದ ಕಂಬಗಳ ಮೇಲೆ ನಿರ್ಮಿಸಲಾಗಿದೆ. ತಾಂತ್ರಿಕ ನಾಯಕತ್ವ, ಉದ್ಯಾನದಲ್ಲಿ ಟರ್ಮಿನಲ್, ಪರಿಸರದ ಸುಸ್ಥಿರತೆ, ಕರ್ನಾಟಕದ ಶ್ರೀಮಂತ ಪರಂಪರೆ ಮತ್ತು ಸಂಸ್ಕೃತಿಯ ಆಚರಣೆಯನ್ನ ಈ ಟರ್ಮಿನಲ್ನಲ್ಲಿ ಪ್ರತಿಬಿಂಬಿಸಲಾಗಿದೆ. ಅಷ್ಟೇ ಅಲ್ಲದೆ ಟರ್ಮಿನಲ್ 2 ಸಂಪೂರ್ಣವಾಗಿ ಸಂಸ್ಕರಿಸಿದ ಬಿದಿರಿನಿಂದ ಅಲಂಕೃತಗೊಂಡಿದ್ದು, ಒಳಾಂಗಣಗಳು ಉತ್ಕೃಷ್ಟ ಲಕ್ಷಣವನ್ನ ನೀಡಲಿದೆ. ಸಂಪೂರ್ಣ ಹಸಿರುಮಯ ಇಟ್ಟಿಗೆ ಗೋಡೆಗಳು ಹಾಗೂ ಕೃತಕ ಜಲಪಾತದಿಂದ ತುಂಬಿರುವ ಟರ್ಮಿನಲ್ ಒಂದು ವಿಶಾಲವಾದ ಒಳಾಂಗಣ ಉದ್ಯಾನವನ್ನೇ ಹೊಂದಿದೆ. ಹಾಗೆಯೇ ಮೇಲ್ಭಾಗದಲ್ಲಿ ಗಂಟೆಯೊಳಗಿರುವ ಸಸ್ಯಗಳು ಸಹ ಟರ್ಮಿನಲ್ನ ಅನನ್ಯ ಸೌಂದರ್ಯವನ್ನ ಹೆಚ್ಚಿಸುತ್ತದೆ. 180 ಅಳಿವಿನಂಚಿನಲ್ಲಿರುವ ಸಸ್ಯಗಳು, 600ರಿಂದ 800 ವರ್ಷದ ಹಳೆಯ ಮರಗಳು, 620 ಸ್ಥಳೀಯ ಸಸಿಗಳು, 150 ಪಾಮ್ ಜಾತಿಯ ಸಸ್ಯಗಳು, 7,700 ಕಸಿ ಮಾಡಿದ ಮರಗಳು, 96 ಕಮಲ, 100 ಲಿಲ್ಲಿ ಜಾತಿಯ ಸಸ್ಯಗಳನ್ನ ಇಲ್ಲಿ ನೋಡಬಹುದು. ಸಸ್ಯಲೋಕದಲ್ಲಿ ಪುಟ್ಟ ಜಲಪಾತ ಮತ್ತು ಹೊಂಡವೂ ಕಾಣಸಿಗುತ್ತೆ. ಬಿದಿರಿನ ಮನೆ, ಟರ್ಮಿನಲ್ ಒಳಗಿನ ಛಾವಣಿ, ಮೆಟ್ಟಿಲು, ಕಂಬ ಮತ್ತು ರೇಲಿಂಗ್ನಲ್ಲಿ ವ್ಯಾಪಕವಾಗಿ ಬಿದಿರು ಬಳಸಲಾಗಿದೆ. ವರ್ಷಕ್ಕೆ 25 ಮಿಲಿಯನ್ ಪ್ರಯಾಣಿಕರಿಗೆ ಅವಕಾಶ.
ಟರ್ಮಿನಲ್ 2ನಲ್ಲಿ ವರ್ಷಕ್ಕೆ 25 ಮಿಲಿಯನ್ ಪ್ರಯಾಣಿಕರಿಗೆ ಅವಕಾಶ ಕಲ್ಪಿಸಲು ವಿನ್ಯಾಸಗೊಳಿಸಲಾಗಿದೆ. ಟರ್ಮಿನಲ್ 2 ತನ್ನ ಒಳನೋಟದಿಂದ ವ್ಯವಸ್ಥಿತವಾಗಿ ಆಯೋಜಿಸಲಾದ ಕಲಾಕೃತಿಗಳು ಮತ್ತು ಅಲಂಕಾರದ ಅಂಶಗಳೊಂದಿಗೆ ಎಲ್ಲ ಪ್ರಯಾಣಿಕರಿಗೆ ತನ್ನ ಸುಂದರ ನೋಟದ ಆನಂದವನ್ನ ನೀಡುವ ಗುರಿಯನ್ನ ಹೊಂದಿದೆ. ಇತ್ತೀಚೆಗೆ ಆರಂಭವಾದ ಕಲಾಕೃತಿ ಪ್ರದರ್ಶನದ ಮೂಲಕ ಟರ್ಮಿನಲ್ಗೆ ಬರುವ ಪ್ರಯಾಣಿಕರು ಈ ಕಲಾಕೃತಿ ಪ್ರದರ್ಶನದಲ್ಲಿ ಸುಂದರ ಕಲೆಗಳನ್ನ ಕಣ್ತುಂಬಿಕೊಂಡು ತಮ್ಮ ಪ್ರಯಾಣವನ್ನ ಮರೆಯಲಾಗದ ಅನುಭವದೊಂದಿಗೆ ಮುಂದುವರಿಸುತ್ತಾರೆ. Desk bureau, Zee Kannada News.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.